ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನಿಮಗೆಲ್ಲ ತಿಳಿದಿದೆ, ಶ್ರೀಮದ್ ಭಗವದ್ಗೀತಾ ಪ್ರಶ್ನೋತ್ತರಗಳು Vedic Roots ಯೂಟ್ಯೂಬ್ ಚಾನಲಲ್ಲಿ ಸುಲಭವಾಗಿ ಸಿಗ್ತಾ ಇದೆ ಮತ್ತು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ಕ್ವಿಜ್ ಇಟ್ಟರೆ ಅದನ್ನು ಅರ್ಥ ಮಾಡಿಕೊಂಡು ಒಂದು ಅದರಲ್ಲಿ ಬೆರೆಯುವಂಥ ಒಂದು ಸುಲಭವಾದ ವಿಧಾನದಲ್ಲಿ ಇದನ್ನು ಕ್ವಶನ್ಸು ಆನ್ಸರ್ಸು ಪ್ರಿಪೇರ್ ಮಾಡಲಾಗಿದೆ ಅಂತ. ಈಗ ಹತ್ತು ಅಧ್ಯಾಯಗಳ ಪ್ರಶ್ನೋತ್ತರಗಳನ್ನು ಮುಗಿಸಿದ್ದೀವಿ. ಹನ್ನೊಂದನೇ ಅಧ್ಯಾಯ ವಿಶ್ವರೂಪ ದರ್ಶನ ಯೋಗ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿತಾ ಹೋಗೋಣಂತೆ. ಮೊದಲನೇ ಕ್ವಶನ್ನು, ಪರಮಾತ್ಮನ ರಹಸ್ಯ ಎಲ್ಲಿ ಹುಡುಕಬೇಕು? ಉತ್ತರ, ಎಲ್ಲೋ ಹೊರಗೆ ಹುಡುಕಬೇಕಾಗಿಲ್ಲ, ಅದು ನಮ್ಮ ಅಂತರಾಳದಲ್ಲೇ ಇರುತ್ತದೆ. ನೆಕ್ಸ್ಟ್ ಕ್ವಶನ್ನು, ಹನ್ನೊಂದನೇ ಅಧ್ಯಾಯದಲ್ಲಿ ಯಾವ ರಹಸ್ಯ ಹೇಳುತ್ತಾನೆ? ಉತ್ತರ, ಆಧ್ಯಾತ್ಮಿಕ ವಿದ್ಯೆಯ ರಹಸ್ಯ. ಭಗವಂತ ತನ್ನ ವಿಶ್ವರೂಪವನ್ನು ನೋಡಲು ಏನನ್ನು ನೀಡಿದನು? ಉತ್ತರ, ದಿವ್ಯವಾದ ಚಕ್ಷುಸ್ಸು ಅಥವಾ ಅತೀಂದ್ರಿಯ ನಯನಗಳನ್ನು ಅರ್ಜುನನಿಗೆ ನೀಡಿದ. ಯಾಕೆಂದರೆ ನಮ್ಮ ಸಾಧಾರಣ ಕಣ್ಣಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ನಾಲ್ಕನೇ ಕ್ವಶನ್ನು, ಮಹರ್ಷಿಗಳು ಸಿದ್ಧರು ಏನೆಂದು ಸ್ತೋತ್ರ ಮಾಡುತ್ತಿರುವವರು? ಜಗತ್ತಿಗೆ ಕಲ್ಯಾಣವಾಗಲಿ ಎಂದು ಸ್ತೋತ್ರ ಮಾಡುತ್ತಿರುವರು. ಐದನೇ ಕ್ವಶನ್ನು, ವಿಭೂತಿ ಯೋಗದಲ್ಲಿ ಎಲ್ಲ ದೇವದೇವತೆಗಳ ಬಗ್ಗೆ ಬರುತ್ತದೆ, ಆದರೆ ಅಲ್ಲಿ ಬರದ ಇಲ್ಲಿ ಬರುವ ದೇವನ ಹೆಸರೇನು? ಅವನ ಹೆಸರು ವಿಶ್ವದೇವ ಅಂತ. ಮುಂದಿನ ಕ್ವಶನ್ನು, ಭಗವಂತನ ವಿಶ್ವರೂಪ ನೋಡಿ ಅರ್ಜುನ ಏನೆಂದು ಹೇಳುತ್ತಾನೆ? ಭಗವಂತನ ವಿರಾಟ್ ರೂಪ ಕಂಡು ನನ್ನ ಮನಸ್ಸು ಭಯಗೊಂಡಿದೆ ಅಂತ ಅರ್ಜುನ ಹೇಳ್ತಾನೆ. ಮುಂದಿನ ಕ್ವಶನ್ನು, ಪೌರಾಣಿಕ ರೀತಿಯಲ್ಲಿ ವಿಷ್ಣು ಯಾರಿಗೆ ಮೂಲ ಅಂತ ಹೇಳ್ತಾರೆ? ಉತ್ತರ, ಬ್ರಹ್ಮನಿಗೆ. ಮುಂದಿನ ಕ್ವಶನ್ನು, ಈ ಪ್ರಪಂಚವೆಲ್ಲ ಯಾರ ಕುಟುಂಬ? ಉತ್ತರ, ವಾಸುದೇವನ ಕುಟುಂಬ. ಮುಂದಿನ ಕ್ವಶನ್ನು, ಭಗವಂತನನ್ನು ತಿಳಿಯಲು ಇರುವ ಏಕಮಾತ್ರ ಉಪಾಯ ಯಾವುದು? ಅನನ್ಯವಾದ ಭಕ್ತಿ. ಇದು ಪ್ರಶ್ನೋತ್ತರಗಳು ಬರೀ ಒನ್ ಲೈನ್ ಆನ್ಸರ್ ಆಗಿರೋದ್ರಿಂದ ಈ ಅಧ್ಯಾಯದಲ್ಲಿ ಒನ್ ಲೈನ್ ಆನ್ಸರ್ ಸಿಗೋದು ಬಹಳ ಕಷ್ಟ. ಯಾಕಂದರೆ ಭಗವಂತ ವಿಶ್ವರೂಪ ದರ್ಶನವನ್ನು ಕೊಟ್ಬಿಡ್ತಾನಲ್ವಾ, ಒಂದು ದೊಡ್ಡ ದೊಡ್ಡದಾಗಿ ವರ್ಣನೆ ಮಾಡಬೇಕಾಗತ್ತೆ. ಇನ್ನು ಮುಂದೆ ದೊಡ್ಡ ದೊಡ್ಡ ಕ್ವಿಝು ಅಂದರೆ ಒಂದು ಮೂರ್ನಾಲ್ಕು ಲೈನಲ್ಲಿ ಹೇಳುವಂಥ ಪ್ರಯತ್ನದ ಪ್ರಶ್ನೋತ್ತರಗಳನ್ನು ಮಾಡಿದಾಗ ಅದರಲ್ಲಿ ಜಾಸ್ತಿ ಕೊಡ್ಬೋದು. ಇದರಲ್ಲಿ ಒನ್ ಲೈನ್ ಆನ್ಸರ್ ಕೊಡೋದು ಕಷ್ಟ ಆಗಿರೋದ್ರಿಂದ ಈ ಪ್ರಶ್ನೋತ್ತರಗಳು ಇಷ್ಟೇ ಇರುತ್ತೆ. ಇನ್ನು ಮುಂದಿನ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ನೀವು ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಸಂಘಗಳಲ್ಲಿ ಇದನ್ನೆಲ್ಲ ಬಳಸ್ಕೊಂಡು ಭಗವದ್ಗೀತೆ ಪ್ರಶ್ನೋತ್ತರಗಳನ್ನು ಒಂದು ಕ್ವಿಜ್ ರೀತಿ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ, ಗೊತ್ತಿಲ್ಲದಿರೋರಿಗೆ, ಭಗವದ್ಗೀತೆ ಅಂದರೆ ಏನು ಅಂತ ತಿಳಿದೇ ಇಲ್ಲದೆ ಇರೋರಿಗೆ ಎಲ್ರಿಗೂ ಕೂಡ ಭಗವದ್ಗೀತೆ ತಿಳಿಯುವ ಒಂದು ದಾರಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ಒಂದು ಪುಣ್ಯ ನಮಗೆ ಬರುತ್ತೆ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನೀವಿನ್ನೂ Vedic Roots ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ ಕಟ್ಟಬೇಕಾಗಿಲ್ಲ, ಸಂಪೂರ್ಣ ಉಚಿತ. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗ್ತೀನಿ.